ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶನಿವಾರಸಂತೆ ವಿಘ್ನೇಶ್ವರ ಆಟೋ ಚಾಲಕ ಮತ್ತು ಮಾಲೀಕರ ಸಂಘದ ವತಿಯಿಂದ ಕೆಆರ್ಸಿ ವೃತ್ತದಲ್ಲಿ ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಉದ್ಘಾಟನೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಗೀತಾ ಹರೀಶ್ ಅವರು ನೆರವೇರಿಸಿದರು. ಆಟೋ ಚಾಲಕರು ಕನ್ನಡ ಉಳಿಸುವಲ್ಲಿ ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ಜೊತೆಗೆ ಚಾಲಕ ಮತ್ತು ಮಾಲೀಕರ ಸಂಘವು ಒಂದಾಗಬೇಕೆಂದು ಕರೆ ನೀಡಿದರು. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡ ನಶಿಸಿ ಹೋಗ್ತಾ ಇದೆ. ಹೊರ ರಾಜ್ಯದ ಜನರು ಕರ್ನಾಟಕವನ್ನು ಕಬಳಿಸಲು ಪ್ರಯತ್ನ ನಡೀತಾ ಇದೆ ಎಂದರು.
ಮೈಸೂರು ರಾಜ್ಯವನ್ನಾಗಿ ಮಾಡಿ ಕನ್ನಡಕ್ಕೆ ಒಂದು ಪ್ರಾತಿನಿಧ್ಯ ಕೊಡಲಾಯಿತು. ಕನ್ನಡ ಅಂತ ಹೇಳಿದ್ರೆ ಕದಂಬರ ಕಾಲದಿಂದ ಕನ್ನಡವನ್ನ ಉಳಿಸಿ ಬೆಳೆಸಿ ಪೋಷಿಸಿಕೊಂಡು ಬಂದಿದ್ದೇವೆ. ಆಲೂರು ವೆಂಕಟರಾವ್ ಅವರು ಕನ್ನಡ ಚಳುವಳಿಗೆ ಒಂದು ಕಿಚ್ಚನ್ನ ಹತ್ತಿಸಿದಂತವರು. ಅಲ್ಲಿಂದ ಇಲ್ಲಿವರೆಗೆ ಕನ್ನಡವನ್ನ ನಮಗೆ ಸಬಲೀಕರಣ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಮಾಹಿತಿ ತಂತ್ರಜ್ಞಾನ ದಿಗ್ಗಜದಲ್ಲಿ ಇಡೀ ವಿಶ್ವದಲ್ಲಿ ಪಸರಿಸಿರುವಂತಹ ಈ ಸಮಯದಲ್ಲಿ ಕನ್ನಡವನ್ನ ನಾವು ಮುಂಚೂಣಿಗೆ, ನಮ್ಮ ರಾಜ್ಯದಲ್ಲಿ ಮುಂಚೂಣಿ ಭಾಷೆಯನ್ನಾಗಿ ತರಲು ನಾವು ವಿಫಲರಾಗಿದ್ದೇವೆ. ಅದಕ್ಕೆ ನಾವೀಗ ಕನ್ನಡ ಚಳುವಳಿಗಾರರು ಅಂತ ಹೇಳಿದ್ರೆ ಆಟೋ ಚಾಲಕರು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸ್ಪಷ್ಟವಾದ ನುಡಿಗಳಲ್ಲಿ ಆಟೋ ತಮ್ಮ ತಮ್ಮ ವಾಹನಗಳ ಹಿಂಬದಿಯಲ್ಲಿ ಎಲ್ಲರಿಗೂ ಅರ್ಥವಾಗುವಂತೆ ಅರ್ಥಗರ್ಭಿತವಾಗಿ ಕೆಲವು ವಾಕ್ಯಗಳನ್ನ ಬರೆದು ಕನ್ನಡವನ್ನ ಮುಂಚೂಣಿಗೆ ತರುವಲ್ಲಿ ಆಟೋ ಚಾಲಕರು ಸಕ್ರಿಯರಾಗಿದ್ದಾರೆ. ಅಲ್ಲಿ ಕನ್ನಡದ ನುಡಿಮುತ್ತುಗಳಿವೆ. ಒಂದು ಕಾರ್ಯ ನಮ್ಮದಾಗಬೇಕು. 1956ರಲ್ಲಿ ಮೈಸೂರು ರಾಜ್ಯವಾಗಿ, 1973ರಲ್ಲಿ ಕರ್ನಾಟಕ.
ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯ ಅನಂತಕುಮಾರ್, ಶನಿವಾರಸಂತೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸರ್ದಾರ್ ಅಹಮದ್, ದುಂಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭವಾನಿ ಗುರುಪ್ರಸನ್ನ, ದುಂಡಳ್ಳಿ ಪಂಚಾಯತ್ ಉಪಾಧ್ಯಕ್ಷ ಗೋಪಿಕಾ ಹರೀಶ್, ಆಟೋ ಸಂಘದ ಅಧ್ಯಕ್ಷರಾದ ರವಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಈ ಸಂದರ್ಭ ಶಾಲಾ ಮಕ್ಕಳಿಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕನ್ನಡನ ಮಾತನಾಡೋಣ, ಅದ್ರ ಜೊತೆಗೆ ಬೇರೆಯವರಿಗೂ ಕೂಡ ಕನ್ನಡ ಮಾತನಾಡೋದನ್ನ ಕಲಿಸ್ಕೊಡ್ಬೇಕಾಗಿದೆ. ಇವತ್ತು ಶನಿವಾರಸಂತೆ ಹೇಗಾಗಿದೆ ಅಂತಂದ್ರೆ, ನಾವು ಕನ್ನಡ ಮಾತಾಡೋದಕ್ಕಿಂತ ನಮಗೆ ಬಂದು ಇಲ್ಲಿ ಸೇರ್ಕೊಂಡಿರೋದ್ರಿಂದ ಅವರ ಭಾಷೆನ ನಾವು ಕಲ್ತ್ಕೋತಾ ಇದ್ದೇವೆ ಹೊರತು ನಮ್ಮ ಭಾಷೆನ ಬೇರೆಯವರಿಗೆ ಕಲಿಸ್ತಾ ಇಲ್ಲ.
ಇದರಿಂದ ಕನ್ನಡ ಉಳ್ಸೋದು ಕಷ್ಟ ಆಗ್ತಾ ಇದೆ. ನಾವು ಬೆಳ್ಸೋದು ಬೇಡ. ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿನ ತಂದ್ಕೊಟ್ಟಾಗಿದೆ. ನಾವು ಬೆಳೆಸೋಂಥ ಲಕ್ಷಣಗಳು ನಮ್ಮಲ್ಲಿ ಕಾಣ್ತಾ ಇಲ್ಲ. ನಮಗೆ ಉಳ್ಸೋಂಥ ಲಕ್ಷಣಗಳಾದ್ರೂ ಉಳ್ಸ್ಕೊಬೇಕಾಗಿದೆ. ಏಕೆಂದ್ರೆ ಕನ್ನಡ ಅತ್ಯಂತ ಶ್ರೀಮಂತವಾದ ಭಾಷೆ. ಇದಕ್ಕೆ 5000ಕ್ಕಿಂತ ಹೆಚ್ಚಿನ ವರ್ಷಗಳ ಇತಿಹಾಸ ಇರೋಂಥ ಒಂದು ಭಾಷೆ. ಕನ್ನಡವನ್ನ ಅಸ್ಮಿತೆಯಾಗಿ ಕರುನಾಡಲ್ಲಿ ಪೂಜಿಸುವಂತ ಒಂದು ಭಾಷೆ. ಕನ್ನಡ ಭಾಷೆಯನ್ನು ಉಳಿಸಬೇಕಾದಂತ ಒಂದು ಕಾಲಘಟ್ಟದಲ್ಲಿ ನಾವು ಬಂದಿದ್ದೀವಿ. ಇದು ಪ್ರಾದೇಶಿಕವಾಗಿ ಕನ್ನಡ ಭಾಷೆ ಎಷ್ಟೊಂದು ಸ್ವಾರಸ್ಯಕರವಾಗಿದೆ ಅಂತ ಅಂದ್ರೆ, ನೀವು ಹುಬ್ಬಳ್ಳಿ ಧಾರವಾಡ ಕಡೆ ಹೋಗಿ ಆ ಮಂದಿ ಮಾತಾಡೋದನ್ನ ನೀವು ಕೇಳಿ, ಅದೇ ಮಂಗಳೂರು ಕಡೆ ಹೋಗಿ ಆ ಮಂದಿ ಮಾತಾಡೋದನ್ನು ಕೇಳಿ ಅಲ್ಲಿನ ಜನನ. ಹಾಗೆ ಉತ್ತರ ಕರ್ನಾಟಕ ಆಗಿರ್ಲಿ, ಕರಾವಳಿ ಕರ್ನಾಟಕ ಆಗಿರ್ಲಿ, ಅಥವಾ ಮಧ್ಯ ಕರ್ನಾಟಕ ಆಗಿರ್ಲಿ, ಪ್ರತಿಯೊಂದು ಜಾಗದಲ್ಲಿಯೂ ಕೂಡ ನಾವು ಕನ್ನಡ ಭಾಷೆಯ ಅಸ್ಮಿತೆ, ಕನ್ನಡ ಭಾಷೆಯ ಆ ಸ್ವಾರಸ್ಯಕರವಾದಂತಹ ಪದ ಜೋಡಣೆ ಇದೆಯಲ್ಲ, ಅದೇ ಒಂದು ಸ್ವಾರಸ್ಯಕರವಾದಂತಹ ಶ್ರೀಮಂತವಾದಂತಹ ಒಂದು ಭಾಷೆಯನ್ನಾಗಿ ನಮ್ಮನ್ನ ರೂಪು ಮಾಡಿದೆ.